ಸೊ ಇಲ್ಲಿ ಆ, ಈ ಒಂದು ಘಟಕವನ್ನ ನೀವು ಖಂಡಿತ ಮಿಸ್ ಮಾಡದೆ ಬಂದು ನೋಡ್ಲೇಬೇಕು. ಕುರಿ, ಮೇಕೆ ಮತ್ತು ನಾಟಿ ಕೋಳಿಯ ಒಂದು ಸಾಕಾಣಿಕೆಯ ಒಂದು ಘಟಕವನ್ನು ಮಾಡಿದ್ದಾರೆ. ಸೊ ಇದನ್ನ ಕಂಪ್ಲೀಟ್ ಒಂದು ಇದನ್ನ ನೋಡೋಣ ಬನ್ನಿ. ಸೊ ಮಿತ್ರರೇ, ಈ ಒಂದು ಘಟಕವನ್ನ ನೀವೇನ್ ನೋಡ್ತಾ ಇದ್ದೀರಾ, ಸೊ ಇದು ಮೇಲ್ಭಾಗದಲ್ಲಿ ಒಂದು ಸೆಕ್ಷನ್ ಕುರಿಗಿದೆ. ಸೊ ಅನದರ್ ಇನ್ನೊಂದು ಸೆಕ್ಷನ್ ಮೇಕೆಯ ಒಂದು ಇದೆ. ಇಲ್ಲಿ ನೋಡ್ಬೋದು. ಸೊ ಒಂದ್ ಸೈಡು ಮೇಕೆಯನ್ನ ಮಾಡಿದ್ದಾರೆ, ಆ, ಇನ್ನೊಂದ್ ಸೈಡು ಕುರಿಯನ್ನ ಸಾಕಾಣಿಕೆ ಮಾಡಿದ್ದಾರೆ. ಸೊ ಕೆಳಗಡೆ ನೀವು ನೋಡ್ಬೋದು, ಫ್ಲೋರಿಂಗ್ ಮೆಥಡ್ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡಿದ್ದಾರೆ. ಸೊ ಇದು ಒಂದು ಈಕ್ವಲ್ ಆಗಿರುತ್ತೆ, ಅಂದ್ರೆ ಸಮವಾಗಿ ಆ, ಇರ್ತದೆ. ಸೊ ಈ ಒಂದು ಇದನ್ನ ಉಪಯೋಗಿಸಿದ್ದಾರೆ. ಮತ್ತೆ ಮೇವಿನ ಒಂದು ಇದನ್ನು ಕೂಡ ನೋಡ್ಬೋದು. ಸೊ ಇಲ್ಲಿ ನೋಡಿ, ಈಗ ಮೇವಿಗೆ ಮೇವಿನ ಒಂದು ಕ್ಯಾಬಿನ್ ಅನ್ನು ನೀವು ನೋಡ್ಬೋದು. ಸೊ ನೋಡಿ, ಈ ರೀತಿ ಇದೆ ಒಂದು ಮೇವಿಂದು. ಸೊ ಇಲ್ಲಿ ಈ ರೀತಿ ಫ್ಲೋರಿಂಗ್ ಅನ್ನ ಈ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಆಟೋಮೆಟಿಕ್ ಒಂದು ವಾಟರ್ ಸಿಸ್ಟಮ್ ಅನ್ನು ಕೂಡ ಆ, ಬ- ಮಾಡಿದ್ದಾರೆ. ಸೊ ಆಟೋಮೆಟಿಕ್ ಆಗಿ ಅದು ಎಷ್ಟು ಬೇಕಷ್ಟು ನೀರು ಕುಡಿಯುತ್ತೆ ಮತ್ತೆ ಅದೇ ಆಫ್ ಆಗುತ್ತೆ ಕೂಡ. ಸೊ ಇದು ಇವ- ಈ ರೀತಿಯಾದಂತ ಒಂದು ಸಿಸ್ಟಮು. ಸೊ ಇದು ವಾಟರ್ ಸ್ಟೋರೇಜ್, ಇದು ಸ್ಟೋರ್ ಇರುತ್ತೆ ಯಾವಾಗಲೂ ಕೂಡ. ಸೊ ಇದು ಬ್ಯೂಟಿಫುಲ್ ಆಗಿ ಒಂದು ಕಾನ್ಸೆಪ್ಟ್, ಒಂದು ಪ್ರಾತ್ಯಕ್ಷಿಕವಾಗಿ ಒಂದು ಮಾಡಿದ್ದಾರೆ. ಸೊ ನಂತರ ಇಲ್ಲಿ ಕೆಳಗಡೆ ಏನು ಇಕ್ಕೆ ಆಗಿರ್ಬೋದು, ವೇಸ್ಟೇಜಸ್ ಬಿದ್ದಂತ ಒಂದು ಇದನ್ನ ಆ ಕೆಳಗಡೆ ನಾಟಿ ಕೋಳಿ ಅದರ ಒಂದು ಉಪಯೋಗವನ್ನ ಪಡೆದುಕೊಂಡು ನಾಟಿ ಕೋಳಿ ಆ, ಬೆಳೀತವೆ ಈ ಒಂದು ಇದನ್ನ.
ಈ ಕಡೆ ಬನ್ನಿ, ಕೆಳಗಡೆ ಮುಂದ್ಗಡೆ ಬನ್ನಿ.
ಸೊ ನೋಡಿ ಇಲ್ಲಿ
ಓಪನ್ ಮಾಡ್ಬೇಡ, ಹೊರಗೆ ಬರ್ತವೆ ಎಲ್ಲ.
ಇದು ನಾಟಿ ಕೋಳಿ ಇದು. ಸೊ ಮೇಲ್ಭಾಗದಲ್ಲಿ ನೀವೇನ್ ನೋಡಿದ್ರಿ, ಆ ಕುರಿಯ ಒಂದು ಇಕ್ಕೆ ಮತ್ತೆ ಸಾಕಷ್ಟು ಒಂದು ಆ, ಆಹಾರಕ್ಕೆ ಸಂಬಂಧಪಟ್ಟಂತೆ ಇದು ಬಿದ್ದಿದ್ದನ್ನ ಇಲ್ಲಿ ಕೋಳಿಗಳು ಅದರ ಒಂದು ಇದನ್ನ ಬಳಸ್ಕೊಂಡು ಈ ಕೋಳಿಯು ಕೂಡ ಡೆವಲಪ್ ಆಗ್ತದೆ. ಸೊ ಇದು ಇಲ್ಲಿ ಇಲ್ಲಿ ಈ ಒಂದು ಪ್ರಾತ್ಯಕ್ಷಿಕೆಯ ಒಂದು ಇದು. ಮತ್ತೆ ಈ ಜೊತೆಗೆ ಇಲ್ಲಿ ಸ್ಪೇಸ್ ನ ನೀವು ನೋಡ್ತಾ ಇದ್ದೀರಾ, ಶೆಡ್ಡಿನ ಅಕ್ಕಪಕ್ಕ ಸ್ಪೇಸ್, ಇದನ್ನ ಎಕ್ಸಸೈಸ್ ಏರಿಯಾ ಅಂತ ಕರೀತಾರೆ. ಸೊ ಅಂದ್ರೆ ಈಗ ತಿಂದು ಉ- ನಾವು ಬರೀ ತಿಂದ್ಬಿಟ್ಟು ಬರೀ ಮಲಗಿದ ಜಾಗದಲ್ಲೇ ಮಲಗಿದ್ರೆ ಅದಾಗಲ್ಲ, ಅಂದ್ರೆ ಎಕ್ಸಸೈಸ್ ಬೇಕೇ ಬೇಕು ಪ್ರತಿಯೊಂದು ಪ್ರಾಣಿಗೂ ಕೂಡ. ಸೊ ಹಂಗಾಗಿ ಇದು ಓಡಾಡೋದಿಕ್ಕೆ ಒಂದು ಸ್ಪೇಸ್ ಅನ್ನ ಕೂಡ ಇಷ್ಟು ಇದಕ್ಕೆ ಬೇಕಂತ ಹೇಳಿ ಆ, ಬಿಟ್ಟಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮೈಕ್ರೋ ಸ್ಪ್ರಿಂಕ್ಲರ್ಸ್. ಇಲ್ಲಿ ಫಾಡರ್ ಏನಾದ್ರೂ ಒಂದು ಬೆಳೆಗಳನ್ನ ಬೆಳೆದ ಸಂದರ್ಭದಲ್ಲಿ ನೀರನ್ನ ಹಾಯಿಸೋದಕ್ಕೆ ಇದು ಈ ಒಂದು ಮಾದರಿಯ ಒಂದು ಇದನ್ನು ಕೂಡ ಬಳಸಿದ್ದಾರೆ ಕೂಡ.
ಸೊ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಆ, ಇದು ಕುದುರೆ ಮೆಂತ್ಯ ಈ ರೀತಿಯಾದಂತ ಇದು ಹೈಲಿ ಪ್ರೋಟೀನ್ ಯುಕ್ತವಾದಂತ ಆಹಾರ ಪದಾರ್ಥಗಳು ಸಾಕಷ್ಟು ಈಗ ನೀವು ಅಬ್ಸರ್ವ್ ಮಾಡಿರ್ತೀರಾ. ಆ, ಮಾಂಸವನ್ನ ಕೊಬ್ಬಿಸೋದಿಕ್ಕೆ ಸಾಕಷ್ಟು ಒಂದು ಕಾನ್ಸಂಟ್ರೇಟೆಡ್ ಫೀಡ್ಸ್ಗಳಿಗೆ ಹೋಗಿರ್ತಾರೆ. ನ್ಯಾಚುರಲ್ ಆಗಿ ನಾವು ಯಾವ ರೀತಿ ಮಾಂಸವನ್ನ ವೃದ್ಧಿ ಮಾಡ್ಬೋದು, ಹಾಲನ್ನ ತಯಾರಿಕೆಗೆ ಫ್ಯಾಟು ಎಸ್ ಎನ್ ಎಫ್ ಈ ಒಂದು ವಿಚಾರಕ್ಕೆ ಬಳಸ್ಬೋದು ಕೂಡ ಅಂತೇಳಿ ಒಂದು ಪ್ರಾತ್ಯಕ್ಷಿಕ ಬೆಳೆಗಳನ್ನ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಸೇಮ್ ಫಾಡರ್ ಇದೆ, ನುಗ್ಗೆಯನ್ನ ಹಾಕಿದ್ದಾರೆ ಕೂಡ. ಆ, ಇಲ್ಲಿ ಬಂದ್ರೆ ನೀವು ಇದರ ಒಂದು ಹೆಚ್ಚಿನ ಒಂದು ಅಂಶಗಳನ್ನ ಅಲ್ಲಿ ಸುಬಾಬುಲ್ಲನ್ನ ಹಾಕಿದ್ದಾರೆ. ಸೊ ಈ ರೀತಿಯಾದಂತ ಆ, ಬೆಳೆಗಳನ್ನ ಬೆಳೆದಿರೋದೇನಕ್ಕೆ ಅಂತಂದ್ರೆ ಮಾಂಸದ ಉತ್ಪಾದನೆಗೆ, ಜೊತೆಗೆ ಹಾಲಿನ ಒಂದು ಎಸ್ ಎನ್ ಎಫ್ ಫ್ಯಾಟು ನಾವೇನ್ ಕರಿತೀವಿ ಡಿಗ್ರಿ ಅಂತ ಹೇಳಿ, ಅದು ಬರೋದಕ್ಕೆ ತುಂಬಾ ಉಪಯುಕ್ತ ಉಪಯುಕ್ತ ಆಗ್ತಕ್ಕಂಥ ಒಂದು ಬೆಳೆಗಳನ್ನ ಇಲ್ಲಿ ಬೆಳೆಸಿದ್ದಾರೆ. ಆ, ಬನ್ನಿ ಮತ್ತೆ ಮುಂದೆ ಏನೇನಿದೆ ನೋಡೋಣ. ಸೊ ಇದು ಬಂದು ಅಜೋಲಾ ಆ, ಇರ್ತಕ್ಕಂಥ ಒಂದು ಫ್ಲಾಟ್ ಇದು, ಅಂದ್ರೆ ಒಂದು ಮನೆ ಗ್ರೀನ್ ಹೌಸ್ ಅಲ್ಲಿ ಮಾಡಿದ್ದಾರೆ. ಅಜೋಲಾದ ಒಂದು ವಿಚಾರ ನಿಮ್ಗೆ ಗೊತ್ತಿರುತ್ತೆ, ತುಂಬಾನೇ ಯೂಸ್ ಆಗ್ತಕ್ಕಂಥದ್ದು. ನೋಡಿ ಇಲ್ಲೇ ಇದೆ, ಹಾಲು ಕೊಡುವ ರಾಸುಗಳಿಗೆ ಪ್ರತಿನಿತ್ಯ ಕೊಟ್ಟರೆ ಹಾಲಿನ ಉತ್ಪಾದನೆ, ಕೊಬ್ಬಿನ ಅಂಶ ಹೆಚ್ಚಿಸಬಹುದು. ಫೀಡಿಂಗ್ ಇದ್ರಲ್ಲೂ ಕೂಡ ಯೂಸ್ ಮಾಡ್ತಾರೆ ಅಜೋಲನ. ಬನ್ನಿ ನೋಡಿ ಯಾವ ರೀತಿ ಇದೆ ಅಜೋಲಾ. ಈ ರೀತಿನೂ ಕೂಡ ನಿಮ್ಮ ಮನೆಗಳ ಒಂದು ಬದಿಯಲ್ಲಿ ಅಕ್ಕಪಕ್ಕದ ಒಂದು ಮನೆಯ ಅಕ್ಕಪಕ್ಕದಲ್ಲೂ ಕೂಡ ಮಾಡ್ಕೋಬಹುದು. ನೋಡಿ ಯಾವ ರೀತಿ ಇದೆ ಅಜೋಲಾ. ನೋಡಿ ಸಣ್ಣ ಸಣ್ಣ ಒಂದು ಈ ತರ ಇದು ಸಿಮೆಂಟ್ ತೊಟ್ಟಿಗಳನ್ನ ಪರ್ಚೇಸ್ ಮಾಡಿ ಮಾಡ್ಬೋದು. ಇದು ಬಂದು ಪ್ಲಾಸ್ಟಿಕ್ ಇದನ್ನ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಅಜೋಲನ ನಾವು ಒಂದು ಬೆಳೆಯಂತ ಒಂದು ಪ್ರಾತ್ಯಕ್ಷತೆ ಇದನ್ನ ಮಾಡಿದ್ದಾರೆ.